ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಅರ್ಜೆಂಟಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಸಾಹೇಬರು ಕರೆ ಅಂತ ಹೇಳಿದರು. ತಾವೆಲ್ಲರೂ ಆಗಮಿಸಿದ್ದಾರೆ. ತಮಗೆಲ್ಲರಿಗೆ ನಾನು ಇನ್ನೊಮ್ಮೆ ಸ್ವಾಗತ ಕೋರ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ರವೀಂದ್ರ ಲೋಣಿಯವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅದೇ ರೀತಿ ನಮ್ಮ ರಾಕೇಶ್ ಕುಲಕರ್ಣಿ ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ಜಿಗನ್ ಸಾಹೇಬರು ನಡೆಸ್ಕೊಡ್ಬೇಕಂತ ಹೇಳ್ತಾರೆ.
ಸ್ನೇಹಿತರೆ, ಮೊಟ್ಟ ಮೊದಲು ಇವತ್ತು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನನ್ನ ಕ್ಷೇತ್ರದ ಜನರಿಗೆ ನಾನು ಹೇಳಲಿಕ್ಕೆ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ನನ್ನ ಕ್ಷೇತ್ರದ ಜನರಿಗೆ ತಿಳಿಸಲಿಕ್ಕೆ ನಿಮ್ಮ ಮುಖಾಂತರ ನಾನು ಬಯಸ್ತೀನಿ. ಇವತ್ತು ನಿಮ್ಮನ್ನೆಲ್ಲ ಕರೆದದ್ದು ತರಾತುರಿಯಿಂದ. ನಾನು ಹಳ್ಳಿಯಲ್ಲಿದ್ದ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದಪ್ಪ ಅಂಥೇಳಿ ನಾನು ಜೋಶಿಯವರಿಗೆ ದೂರಿಂದನೇ ಫೋನ್ ಮಾಡಿ ಹೇಳಿ ಇವತ್ತು ಎಲ್ಲ ಪತ್ರಿಕಾ ಮಿತ್ರರನ್ನು ಕರಿಬೇಕಪ್ಪ ಅಂತ ಹೇಳಿದ್ದು. ಕಾರಣ ಏನಪ್ಪ ಅಂತಂದರೆ, ನಾಳೆ ಅಂದರೆ 9ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಇಂಡಿ ನಗರದಲ್ಲಿ ನಮ್ಮ ಒಂದು ಸರ್ಕಾರ ಮಾಡಿರ್ತಕ್ಕಂಥ ಒಂದು ನ್ಯಾಷನಲ್ ಹೈವೇ ಮಹಾರಾಷ್ಟ್ರ ಬಾರ್ಡ್ರಲ್ಲಿಂದ ಬಿಜಾಪುರವರೆಗೂ ಸುಮಾರು 102 ಕಿಲೋಮೀಟರ್ ರೋಡನ್ನು ಭೂಮಿ ಪೂಜೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೆವು ನಾವು ಮತ್ತು ನಮ್ಮೆಲ್ಲ ಕಾರ್ಯಕರ್ತರು. ಅದಕ್ಕೆ ನಾನು ಇಂಡಿ ತಾಲೂಕಿನ ನನ್ನ ಮತದಾರರಿಗೆ ವಿನಂತಿ ಮಾಡ್ಕೊಳ್ಳೋಕೆ ಬಯಸ್ತೀನಿ. ಇದು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಅತ್ಯಂತ ಇದು ಒಂದು ದೊಡ್ಡ ಕೊಡುಗೆ. ಅದಕ್ಕಾಗಿ ತಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ನಾಳೆ 9ನೇ ತಾರೀಕಿಗೆ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂಥೇಳಿ ಅತ್ಯಂತ ಕಳಕಳಿಯಿಂದ ನನ್ನ ಕ್ಷೇತ್ರದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೋತೀನಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಸರ್, ಭೂಮಿ ಪೂಜೆ ಸ್ಥಳ ಎಲ್ಲಿ ಸರ್?
ಅಲ್ಲೇ ಇಂಡಿನಲ್ಲಿ, ಇಂಡಿ ಪ್ರಾಪರ್ನಲ್ಲೇ ನಾನು ಅದು ಭೂಮಿ ಸ್ಥಳ ಅಲ್ಲೇ ಫಿಕ್ಸ್ ಮಾಡಿದ್ದು. ಆದರೆ ಈ ಮಳೆಗಾಲ ದಿನ ಅಂಥೇಳಿ ಒಂದು ದೊಡ್ಡದು ಸಾಲುಟ್ಗಿ ರೋಡಿಗೆ ಒಂದು ಇದು ಇದೆ, ಏನು ಕಲ್ಯಾಣ ಮಂಟಪ, ಅಲ್ಲೇ ಮಾಡಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿದೆವು.
ಪ್ರಾಜೆಕ್ಟ್ ಕಾಸ್ಟ್ ಏನು?
ಪ್ರಾಜೆಕ್ಟ್ ಕಾಸ್ಟು ಅಂದಾಜು ಇದು 24 ಕಿಲೋಮೀಟ್ರು ಆಚೆನೂ ಬರ್ತದೆ ಮಹಾರಾಷ್ಟ್ರ. ಇವೆರಡೂ ಸೇರಿ ಸುಮಾರು 190 ಕಿಲೋಮೀಟ್ರ್, 1090 ಕೋಟಿ ರೂಪಾಯಿ ಕೆಲಸ ಇದು. ಇದು ಬರೀ ನಮ್ಗೆ ಅಷ್ಟೇ ಅಲ್ಲ, ಬರೀ ನಮ್ಗೆ ಸುಮಾರು ಅಂದಾಜು ಅದು 1,000 ಸಾವಿರ ಅಂದಾಜು 1,000 ಕೋಟಿ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಕರೆಕ್ಟಾಗಿ ಅದು ಎಷ್ಟು ಕೋಟಿ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಕಿಲೋಮೀಟ್ರ್ ಮಾತ್ರ 110 ಕಿಲೋಮೀಟ್ರು.
980.
900 ಕೋಟಿ, ಸಾರಿ, ಇಂಡಿ ಟು ಬಿಜಾಪುರ ತನಕ 900 ಕೋಟಿ, 104 ಕಿಲೋಮೀಟ್ರಿಗೆ. ಇದು
ಕನೆಕ್ಟಿವಿಟಿ ಎಲ್ಲಿಂದ ಎಲ್ಲಿಗೆ?
ಕನೆಕ್ಟಿವಿಟಿ ಮಹಾರಾಷ್ಟ್ರ ಬಾರ್ಡ್ರಲಿಂದ ನಮ್ಮ ಭೀಮಾ ನದಿಯನ್ನು ದಾಟಿ ಬಂದ ಮೇಲೆ ಆಮೇಲೆ ಮಣೂರು ಅಂತ ಬರ್ತದಲ್ಲ ಇಂಡಿ ತಾಲೂಕಲ್ಲಿ, ಮಣೂರ ಅಂದ್ರೆ ಕರ್ಜಗಿ ಮಣೂರಿಂದ ಆಮೇಲೆ straight Indi, Indi to Atharga, Atharga to ಇವರು ನಾಗಠಾಣ, ನಾಗಠಾಣ ಟು ಸ್ಟ್ರೇಟ್ ಇಲ್ಲಿ ನಮ್ಮ ಇಂಡಿ ರೋಡಿಗೆ ಬಂದು ಕೂಡಿ ಈ ಅದು
ಹೈವೇ ಕೂಡ ಟಾಟಾ ಮೋಟರ್ಸ್,
ಶಶಿನಾಗ್ ಹೋಟೆಲ್ ಹತ್ತಿರ ಕ್ರಾಸ್ ಆಗಿ ಪೂರಾ MB ಪಾಟೀಲ್ರ ಮನೆ ಅದಲ್ಲ, ಆ ಮನೆಗೆ ಬಂದು ಕೂಡಿ ಅಲ್ಲಿಗೆ ಇದು ಸಂಕೇಶ್ವರ ರೋಡು, ಜಾಯಿಂಟು ಸಂಕೇಶ್ವರ ರೋಡು, ನಿಮ್ಮ ಪೆಟ್ರೋಲ್ ಬಂಕ್ ಅದಲ್ಲ, ಯಾವ ಇಟಗಿ Petrol bunk, ಅಲ್ಲಿ ಬಂದು ಜಾಯ್ನ್ ಆಗ್ತದೆ.
Itagi petrol.
ಈ ಹಳ್ಳಿ ಹತ್ರ ROB ಯಾವಾಗ ಉದ್ಘಾಟನೆ ಆಗ್ತದೆ?
ನೋಡಿರಿ, ಅದಕ್ಕೆ ಈಗ ಏನೇನೋ ತೊಡಕುಗಳು ಭಾಳ ಆಗ್ಬಿಟ್ಟವ. ಈಗ ಸುಮಾರು ನೋಡಿರಿ 78 ಕೋಟಿ ರೂಪಾಯಿ ಖರ್ಚು ಮಾಡಿದ್ದು ಅದಕ್ಕೆ ಸರ್ಕಾರ, 78. ಅದು ಯಾರ ಮನಸ್ಸಿನಾಗಿರಲಿಲ್ಲ, ಏನೇನೋ ಮಾಡಿ ನಾ ಮಾಡಿಸ್ದೆ. ಈಗ ಅದು ಒಂದು ಟ್ರೈನ ನಿಲ್ಲಿಸಬೇಕು, ಅವರು ಟ್ರೈನ್ ನಿಂದ್ರಿಸ್ಲಕ್ಕ ಇದು ತೊಂದರೆ ಆಗ್ಲಕತ್ತದ ಅಂತ ಹೇಳ್ತಾರೆ. ಎಲ್ಲರ ಡೈವರ್ಟ್ ಮಾಡಬೇಕು ಅಂದ್ರೆ ಈ ಕಡೆ ಮಂದಿಗೆ ತೊಂದರೆ ಒಟ್ಟಾರೆ ಒಂದು 15 ದಿವಸ ಒಳಗಾಗಿ ಆ ಸಂಪೂರ್ಣ ಕೆಲಸ ಮುಗಿದು ಹೋಗ್ತಾರೆ. ರೋಡ್ ಅದೆಲ್ಲ ಮುಗಿದ, ಬರೀ ಇವು ಲಿಫ್ಟ್ ಮಾಡಿ ಮ್ಯಾಲೆ ಹಾಕಬೇಕು. ಆ ಮ್ಯಾಲೆ ಹಾಕ್ಬೇಕಂದ್ರೆ ಒಂದು ದಿವಸ ಟ್ರೈನ್ಗಳೆಲ್ಲನೂ ಸ್ಟಾಪ್ ಮಾಡಬೇಕಾಗ್ತದೆ. ಅದಕ್ಕಾಗಿ ಯಾಕಂದ್ರೆ ಈ NTPCದು ಒಂದು ಪ್ರಾಬ್ಲಮ್ ಅದಲ್ಲ, ಈ ಕೋಲು ಈ ಕಲ್ಲಿದ್ದಲ್ಲಿ ಟ್ರಾನ್ಸ್ಪೋರ್ಟೇಷನ್ನೇ ಮೇಜರ್ ಅದ. ಸುಮಾರು ಒಂದು 20 ಗೂಡ್ಸ್ ಟ್ರೈನ್ ಡೈಲಿ ಅಡ್ಡಾಡ್ತಾವೆ, 15 ಟ್ರೈನ್ ಅಡ್ಡಾಡ್ತವೆ. ಹೀಗಾಗಿ ಅದು ತೊಂದರೆ ಆಗ್ಯದ. ಅದಕ್ಕಾಗಿ ಒಂದು ಸ್ವಲ್ಪ ಈ ಒಂದು 15 ದಿವಸ ಖಂಡಿತ ಆಗ್ತದೆ ಅಂಥೇಳಿ ನನಗೆ ಹೇಳ್ಯಾರ ಅವರೆಲ್ಲ. ನಾನು ಭಾಳ ಬೆನ್ನತ್ತೀನಿ ಅದಕ್ಕೆ, ಈಗ ಮಂದಿ ಕೈಲಿ ಬೈಸ್ಕೊಂಡು ಸಾಕಾಗ್ಯದ ನನಗೂ. ಅದು ಒಟ್ಟಾರೆ ನಮ್ಮ ಬಿಜಾಪುರಕ್ಕೆ ಅಂದ್ರೆ ನೀವು ಅದು ಡಿಟೇಲಾಗಿ ಹೇಳೋದು ಬೇಡ, 1000 ಕಿಲೋಮೀಟ್ರ್ ಮಂಜೂರಾತಿ ಮಾಡಿಕೊಟ್ಟಾರೆ ಕೇಂದ್ರ ಸರ್ಕಾರ. ಈ 10 ವರ್ಷದಲ್ಲಿ 1000 ಕಿಲೋಮೀಟ್ರ್ ಸುಮಾರು 5766 ಕೋಟಿ ರೂಪಾಯಿ ಮಂಜೂರಾತಿ ಮಾಡ್ಯಾರ ಒಟ್ಟು 1000 ಕಿಲೋಮೀಟ್ರ್. ಅದು ಡಿಟೇಲಾಗಿ ಮತ್ತು ನಾಳೆ ಇಂಡಿನಲ್ಲಿ ಹೇಳಬೇಕು ಅಂತ ಮಾಡೀನಿ, ನಾನು ಎಲ್ಲನೂ ಹೇಳ್ತೀನಿ. ಇನ್ನೊಂದು ಸಲ ಮತ್ತೆ ಬೇಕಾರೆ ನಾವು ಇಲ್ಲೇ ನಮ್ಮ ಬಿಜಾಪುರದಲ್ಲಿ ಕೂಡೋಣ. ಇದು ಮಹಾರಾಷ್ಟ್ರ ಗಡಿ ಮುರುಮದಿಂದ ನೋಡ್ರಿ, ಅದು ಅಲ್ಲಿದಿಂದ ಮುರುಮದಿಂದ ಪ್ರಾರಂಭವಾಗಿ ಮಾಶಾಳ, ಕರಜಗಿ, ಇಂಡಿ, ಅಥರ್ಗಾ, ನಾಗಠಾಣ, ನಾಗ್ಠಾಣ ಹೊರವರ್ತುಲ ರಸ್ತೆಗಳು ಅಂದ್ರೆ ಇವೆಲ್ಲ ಬೈಪಾಸ್ ಮಾಡಿದೇವೆ ರೀ. ನಮ್ಮ ಅಥರ್ಗನೂ ಬೈಪಾಸು, ಆಮೇಲೆ ನಾಗ್ಠಾಣನೂ ಬೈಪಾಸ್ ಮಾಡಿದೆವು.
ಇಂಡಿ ನಂಬರ್.
ಅದು ಇಂಡಿನೂ ಬೈಪಾಸು, ಇಂಡಿನೂ ಮೇಜರ್ ರೀ ಅದು. ಇಂಡಿನೂ ಬೈಪಾಸ್ ಇಂಡಿ, ಆದ್ರೆ ರೂಗಿ ಆಗಲಿಲ್ಲ. ರೂಗಿಗೆ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ಅದು ಬೈಪಾಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಕನಿಷ್ಠ 500 ಮೀಟ್ರ್ ದೂರ ಇರಬೇಕು ರೋಡ್ ಅಂತ ಹೇಳ್ತಾರೆ, ಆ ರೀತಿ ಇಲ್ಲ. ಅದಕ್ಕಾಗಿ ಆ ಟೆಕ್ನಿಕಲ್ ಪ್ರಾಬ್ಲಮ್ ಎಲ್ಲ ಅದೊಂದು ಉಳಿತು. ಆದ್ರೆ ಇಂಡಿ, ಅಥರ್ಗಾ ಮತ್ತು ನಾಗ್ಠಾಣ ಮಾತ್ರ ಬೈಪಾಸ್ ಆಗ್ತಾವೆ ಮೂರು. ಒಟ್ಟು 102 ಕಿಲೋಮೀಟ್ರ್ ಇದ್ದು 4 ಇದಕ್ಕೆ ಬೃಹತ್ ಸೇತುವೆಗಳು ಬರ್ತಾವೆ. ಈ ರೋಡಿಗೆ 4 ಬೃಹತ್ ಸೇತುವೆಗಳು, ಆಮೇಲೆ 10 ಕಿರಿ ಸೇತುವೆಗಳು, 175 ಕಲ್ವರ್ಟ್ಸ್ಗಳು ಒಳಗೊಂಡಿರುತ್ತದೆ. ಅಂದಾಜು ಮೊತ್ತ 984 ಕ್ರೋರ್ಸ್ ಇದಕ್ಕೆ ಅಂದಾಜು ಕೋಟಿ ರೂಪಾಯಿ ಆಗುತ್ತದೆ. ಹಾಗೂ ರಸ್ತೆ ನಿರ್ಮಾಣ ಮಾಡಲು 2 ವರ್ಷ ಕಾಲಾವಧಿ ಇರುತ್ತದೆ. 2 ವರ್ಷ ಕಾಲಾವಧಿ ಅದಕ್ಕೆ. ಮಹಾರಾಷ್ಟ್ರದಿಂದ ಮುರುಮದಿಂದ ವಿಜಯಪುರದವರು ಸುಭಾಷ್ ಚಂದ್ರ ಬೋಸ್ ವೃತ್ತವರೆಗೆ ಸಂಚರಿಸಲು ತಗಲುವ ಅಂದಾಜು ಸಮಯ 1 ಗಂಟೆ 30 ನಿಮಿಷ ಆಗ್ತದೆ ಅಂತ ಹೇಳ್ತಾರೆ ಅಲ್ಲಿಂದ ಬರೋಕ್ಕೆ. ಒಟ್ಟಾರೆ ಇದೇನು ಎಲ್ಲ ದೇವ್ರ ಪುಣ್ಯದಿಂದ ನಮಗೆಲ್ಲರಿಗೂ ಅನುಕೂಲ ಆಗ್ತದೆ. ಜನರಿಗೆ ನೋಡಿರಿ, ಎಲ್ಲೋ ಈಗ ಇದಕ್ಕೆ ಹೋಗ್ಬೇಕಪ್ಪ ಮಹಾರಾಷ್ಟ್ರಕ್ಕೆ, ಎಲ್ಲರೂ ಈ ಕಡೆ ಹೋಗ್ಬೇಕಾತಂದ್ರೆ ಎಲ್ಲೆಲ್ಲೋ ಸುತ್ತ ಆಗಿ ಹೋಗ್ಬೇಕಾಗ್ತದೆ. ಅಗದಿ ನಮ್ಮ ಈ ರೋಡ್ ಆಗೋದ್ರಿಂದ ಸರಳ. ಈ ರೋಡಿನ ಕತೆ ಏನು ಅದನ್ನು ಒಂದು ಸ್ವಲ್ಪ ಹೇಳ್ಬಿಡ್ತೀನಿ. ಈ ರೋಡ ಮೊದಲು ಹೀಗೆ ಇರಲಿಲ್ಲ. ಗಡ್ಕರಿ ಸಾಹೇಬ್ರು ಏನು ಮಾಡಿದರು, ಇಂಡಿ ಇಂಡಿ ತಂದು ಜಳಕಿ ಕೂಡಿಸಿ ಬಿಟ್ಟುಬಿಟ್ಟಿದ್ರು. ಆದ್ರೆ ಅದು ಗೊತ್ತಾಯಿತು ನನಗೆ. ಗೊತ್ತಾದ ಮೇಲೆ ನಾನೇ ಸ್ವತಃ ಒಂದು ಲೆಟ್ರ್ ತೊಗೊಂಡು ಹೋಗಿ ಜಗಳ ಮಾಡಿದೆ. ನೋಡಿ ಸ್ವಾಮಿ, ಅಲ್ಲಿ ನ್ಯಾಷ್ನಲ್ ಹೈವೇ ಆಲ್ರೆಡಿ ಅದ, ನೀನು ಅಲ್ಲಿ ನಾ ಇದ್ದಲ್ಲೇ ಮಾಡಿದ್ರೆ ಪ್ರಯೋಜನ ಏನು? ನೀನು ಅದನ್ನೇ ಸ್ವಲ್ಪ ಇಂಡಿ ಮೇಲಿಂದ ಡೈವರ್ಟ್ ಮಾಡಿದ್ರೆ ಅಥರ್ಗಾ ನಾಗ್ಠಾಣ ಇವೆಲ್ಲ ನನ್ನ ಊರದು, ಅಥರ್ಗಾ ನಾನು ಹುಟ್ಟಿದ ಊರ, ಅಲ್ಲಿ ಆಗಬೇಕು ಅಂಥೇಳಿ ಒತ್ತಾಯ ಮಾಡ್ದಲ್ಲೇ ನಕ್ಕು ಅದರ ಮೇಲೇ ಬರೆದ್ಬಿಟ್ರು ಸ್ಯಾಂಕ್ಷನ್ ಅಂಥೇಳಿ. ಇಲ್ಲಾಂದ್ರೆ ಅದು ಬಂದು ಜಳಕಿ ಕೂಡಿಸಿ ಸ್ಟ್ರೇಟ್ ಬಂದು ಬಿಡೋದು. ಆದ್ರೆ ಅದನ್ನೊಂದು ಸ್ವಲ್ಪ ಏನೇನೋ ಭಾಳ ರಿಕ್ವೆಸ್ಟ್ ಮಾಡಿ ಅದನ್ನು ಡೈವರ್ಟ್ ಮಾಡಿ ನಾನು ನಮ್ಮೂರು ಆತದ ಇರಲಿ ಅಲ್ಲಿ ಒಂದು ಅಂಥೇಳಿ ನಾನು ಆ ಕಡೆ ಹಾಕ್ಸ್ಕೊಂಡು ಬಂದೆ, ಪ್ರಯಾಸ ಮಾಡಿ.
ಇದು ನಾಗ್ಟಾನಿಂದ ಏರ್ಪೋರ್ಟಿಗೆ ಕನೆಕ್ಟಿವಿಟಿ ಕೊಡಬೇಕು ಮಹಾರಾಷ್ಟ್ರ.
ಅದು ಐತಲ್ರಿ, ಅಲಿಯಾಬಾದ್ ಟು ನಾಗ್ಠಾಣ ಏರ್ಪೋರ್ಟಿಗೆ ಕನೆಕ್ಷನ್ ಅದ. ಅದು ಇದ್ರಾಗ ಬರೋದಿಲ್ಲ, ಅದು ಸಪ್ರೇಟ್ ರೋಡ್ ಅದ ರೀ. ಒಂದು ಸ್ಟೇಟ್ ಗೌರ್ಮೆಂಟದ್ದು ಸಪ್ರೇಟ್ ರೋಡ್ ಅದ. ಅದನ್ನು ಮಾಡ್ತಾರೆ ರೀ ಅದನ್ನು.
ಸಾರ್ವಜನಿಕರು ಕಂಪ್ಲೇಂಟ್ಸ್ ಬರ್ತಾ ಇದ್ದಾರೆ.
ಕಂಪ್ಲೇಂಟ್ ಬಂದದ್ರಿ ನಮಗೂ. ಅದನ್ನು ಶಿಫ್ಟ್, ಈಗ ನೀವು ಹೇಳೋದು ಇದೇ ಟೂಲ್ ನಾಕ, ಅದಕ್ಕೆ ಅದನ್ನು ನಾನು ಶಿಫ್ಟ್ ಮಾಡಬೇಕು ಅಂಥೇಳಿ ಭಾಳ ಪ್ರಯತ್ನ ಮಾಡ್ಲಕತ್ತೀನಿ.
ಇಲ್ಲ, ನಾವು ಬಿಜಾಪುರ ಸಿಟಿದು.
ಅದ್ರ ಬಗ್ಗೆ ಇನ್ನೂ ನಿರ್ಣಯ ಆಗಿಲ್ಲ. ಆಮೇಲೆ ಅಲ್ಲೇ ಮಾಡ್ಬೇಕು, ಅವರು ಇಲ್ಲಿ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ. ಅವರೇ ಮಿನಿಸ್ಟ್ರಿನೇ ಮಾಡಬೇಕು. ಅದು ಇವು ಅಲ್ಲಿ ನಾನು ಹೇಳಿದ್ದೀನಿ, ಮಾಡ್ತೀನಿ ಅಂತ ಒಪ್ಕೊಂಡಾರ. ಆದರೆ ಯಾವಾಗ ಅನ್ನೋದು ಕರೆಕ್ಟಾಗಿ ನನಗೆ ಇನ್ನೂ ಹೇಳಿಲ್ಲ, ಇನ್ನೂ ನನಗೇನೂ ತಿಳಿಸ. ಒಟ್ಟಾರೆ ಮಾಡಿಸ್ತೇವೆ ಅದನ್ನು. ಸಿಟಿ ಲಿಮಿಟ್ ಬಿಟ್ಟು ಇನ್ನೂ ಒಂದು ಸ್ವಲ್ಪ ಆ ಕಡೆ ಮಾಡಿಸ್ಲಿಕ್ಕೆ ಹೇಳಿದೆವು, ಮಾಡ್ತಾರೆ ಅದನ್ನು. ಶಿಫ್ಟ್ ಮಾಡ್ತಾರೆ ಮೋಸ್ಟ್ಲಿ.
ಸರ್, ಅದು ರಿಂಗ್ ರೋಡ್ ಬ್ರಿಡ್ಜ್ ಏನಾರು ಮಾಡ್ತೀರಿ ಈ ಸಲ?
ಯಾವ್ದು ರೀ?
ಅದು ಟೋಲ್ ನಾಕಾದಿಂದ ಮುಂದೆ ಬರೋಣ, ಸಿಟಿ ಒಳಗೆ ಎಂಟ್ರ್ ಆಗುತ್ತಲ್ಲ.
ಇಲ್ಲಿ
100% ಅದು 68 ಕ್ರೋರ್ ರೂಪಾಯಿದು ಪ್ರೊಜೆಕ್ಟ ಮಾಡಿ ಡೆಲ್ಲಿ ಕಳಿಸಿದ್ದೀನಿ. ಆದರೆ ಅದು ಇಷ್ಟೊತ್ತಿಗೆ ಆಗ್ತಿತ್ತು. ಆದರೆ ಅದೇನು ಎಲ್ಲನೂ ಕೂಡಿ ಒಂದೇ ಸಲ ಮಾಡಬೇಕು ಅಂಥೇಳಿ ಇಟ್ಕೊಂಡಾರ. 100% ಆಗ್ತದೆ ಅದು. ಏನು ರೀ ಇದ್ರದ್ದು ಎಲ್ಲಿ ಇದು ಅದನ್ನು ಅಲ್ಲೇ ಪೂಜೆ ಮಾಡೋಣ, ನಿಮ್ಮನ್ನೆಲ್ಲ ಕರೆಸ್ತೀನಿ ಅದಕ್ಕೆ ಪೂಜಾಕ್ಕೆ.
ವಜ್ರ ಹನುಮಾನ್ ಗೇಟ್.
ಇಲ್ಲ, ಗಣೇಶ್ ಗಣೇಶ್ ನಗರ್, ಗಣೇಶ್ ನಗರ್.
ವಜ್ರ ಅಲ್ಲ ಅದು ವಜ್ರ ಗಣೇಶ ನಗರ ರೀ. ಗಣೇಶ ನಗರ ಅಲ್ಲೇ ಇದು ಒಟ್ಟು ಕೂಡ್ತಾವಲ್ಲ ರೀ ಎಲ್ಲ ಟೂಲ್ ನಾಕದ ಈಚೆ ಕಡೆ ಅಲ್ಲಿ. ಅದು ಸಿ ಸಿ ಮಂಜೂರ 100% ಆಗ್ತದೆ. 68 ಕ್ರೋರ್ಸ್ ಟೋಟಲ್ ರೀ ಅದು ಆಗ್ತದೆ. ಈಗ ಉಳ್ದದ್ದೇ ಅದು ಒಂದೇ ಒಂದು ನಿಮ್ಮ ಬಿಜಾಪುರದಾಗ ಯಾವ ಉಳ್ದವು ಹೇಳ್ರಿ ನೋಡೋಣ, ಒಟ್ಟು ಮಾಡ್ತೀನಿ. ಅದನ್ನು ಮಂಜೂರದ ಯಾವುದು ಅಲಿಯಾಬಾದ್ದು. ಆದರೆ ಅದು ಏನಾಗಿತ್ತು, ಅದು ಮೊದಲು 4 ಲೇನ್ ಮಾಡಬೇಕು ಅಂಥೇಳಿ ಎಸ್ಟಿಮೇಟ್ ಮಾಡಿದರು. ಆಮೇಲೆ ಇಲ್ಲ 4 ಲೇನ್ ಈಗ ಆಗೋದಿಲ್ಲ, ಎರಡೇ ಮಾಡಿರಿ ಅಂತ ಹೇಳಿದ ಮೇಲೆ ಮತ್ತೆ ಚೇಂಜ್ ಮಾಡೋದು. ನಾವು ಪೂಜೆ ಮಾಡಿ ನಾಲ್ಕು ವರ್ಷ ಆಗ್ಯದ ರೀ ಅದನ್ನು. ನಾವೆಲ್ಲರೂ ಹೋಗಿ ಪೂಜೆ ಮಾಡಿ ಭೂಮಿ ಪೂಜೆನೂ ಮಾಡಾಗ್ಯದ. ಆದರೆ ಈಗ ಅದನ್ನು ಟೆಂಡರ್ ಕರೆದಾರ, ಮೋಸ್ಟ್ಲಿ ಟೆಂಡರ್ ಕರೆದಾರೆ. ಇವತ್ತು ನಾಳೆ ಫೈನಲ್ ಆಗ್ತದೆ ರೀ, ಅದನ್ನು ಪ್ರಾರಂಭ ಆಗ್ತದೆ. ಯಾವ ನಿಮ್ಮ ಓವರ್ ಬ್ರಿಡ್ಜ್ಗಳು ಉಳಿಸಿಲ್ಲ ರೀ ಬಿಜಾಪುರದಾಗ, ಒಂದೇ ಸಲ ಮಾಡಿಸ್ಬಿಟ್ಟಿನ ಒಟ್ಟು.
ಇದು ಏರ್ಪೋರ್ಟ್ ರನ್ವೇ ನಿಯಮ ಅಂತೇಳಿ ಏನೋ ಸ್ವಲ್ಪ ಸಮಸ್ಯೆ ಆಗಿರೋದು.
ಏನಿಲ್ಲ, ಬಂದು ಕೇಂದ್ರ ಸರ್ಕಾರದಿಂದ ಎಲ್ಲ ಹಿರಿಯ ಅಧಿಕಾರಿಗಳು ಏರ್ಪೋರ್ಟ್ ಅಥಾರಿಟಿಯವ್ರು ಬಂದು ಇನ್ಸ್ಪೆಕ್ಷನ್ ಮಾಡ್ಯಾರ. ಮಾಡಿ ಅದಕ್ಕೆ ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಒಂದು 2-3 ಕಡೆಯೇ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ಅದನ್ನು ಇದನ್ನು ಸರಿ ಮಾಡ್ಬೇಕಂತ ಹೇಳ್ಯಾರ. ಅದನ್ನು ಕೂಡ ಸರಿ ಮಾಡ್ಯಾರ, ಈಗ ಅದು ಏರ್ಪೋರ್ಟ್ ಇಷ್ಟೊತ್ತಿಗೆ ಓಪ್ನಿಂಗ್ ಮಾಡಿಸ್ತಿದ್ದೆವು ನಾವೆಲ್ಲ, ಅವ್ರಿಗೂ ಹೇಳಿದ್ದೆವು, ನಾನು ಹೋಗಿ ಅವರೆಲ್ಲ ರೆಡಿ ಆಗಿ. ಪ್ರಾಬ್ಲಮ್ ಅಂದರೆ ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಅದೇನಪ್ಪ ಫೈರ್ ಫೈಟರ್ಸದ್ದು ರೆಡಿ ಆಗ್ತಾಯಿಲ್ಲ. ಅದು ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡ್ಕೋಬೇಕು. ಹಿಂಗಾಗಿ ಅದ್ರ ಸಲುವಾಗಿ ನಿಂತದ. ಅದಾದ ತಕ್ಷಣ ಅದನ್ನು ಓಪ್ನಿಂಗ್ ಮಾಡಿಸ್ತೇವೆ ರೀ. ಅದು ಸ್ವಲ್ಪ ನೋಡಿರಿ ನಾಳೆಗೆ ಒಂದು ಸ್ವಲ್ಪ ಸರಿಯಾಗಿ ಎಲ್ಲ ದಯವಿಟ್ಟು, ಯಾಕಂದ್ರೆ ಅದು ಗಡಿಬಿಡಿ ಒಳಗೆ ಆಗ್ಬಿಡ್ತದೆ.